ಸ್ನೇಹಿತರೆ, ಇವತ್ತು ದಿನಾಂಕ ಹದಿನೈದು ನಾಲ್ಕು ಇಪ್ಪತ್ತು ಇಪ್ಪತ್ತೈದರಂದು ಮುಖ್ಯಮಂತ್ರಿಗಳು ತಮ್ಮ ನಿವಾಸದಲ್ಲಿ ಸಾರಿಗೆ ನೌಕರರ ಬೇಡಿಕೆಗಳ ಬಗ್ಗೆ ಸಭೆ ಕರೆದಿದ್ದರು. ಈ ಸಭೆಯಲ್ಲಿ ಮೊದಲು ಜಂಟಿ ಕ್ರಿಯಾ ಸಮಿತಿಯು ಭಾಗವಹಿಸಿ ಸಾರಿಗೆ ನೌಕರರ ಬೇಡಿಕೆಗಳಾದ ಒಂದು ಒಂದು ಇಪ್ಪತ್ತ್ನಾಲ್ಕು ವೇತನ ಪರಿಷ್ಕರಣೆ ಹಾಗೂ ಮೂವತ್ತೆಂಟು ತಿಂಗಳ ಹಿಂಬಾಕಿ ಪಾವತಿ ಹಾಗೂ ಇಪ್ಪತ್ತು ಇಪ್ಪತ್ತೊಂದರಲ್ಲಿ ವಜಾ ಆದ ನೌಕರರನ್ನು ಮತ್ತೆ ಕೆಲಸಕ್ಕೆ ತೆಗೆದುಕೊಳ್ಳುವ ಬಗ್ಗೆ ಇನ್ನಿತರ ಬೇಡಿಕೆಗಳಾದ ಫಾರಂ ನಂಬರ್ ಫೋರ್, ಬಾಟಾ, ಓ ಟಿ ಹೆಚ್ಚಿಗೆ ಮಾಡಲು ವಿನಂತಿಸಿಕೊಂಡರು. ಹಾಗೆ ಇವರ ನಂತರ ಒಕ್ಕೂಟ ಸಂಘಟನೆಯೊಂದಿಗೆ ಮುಖ್ಯಮಂತ್ರಿಗಳು ಸಭೆ ಜರುಗಿಸಿದರು. ಈ ಸಭೆಯಲ್ಲಿ ಶ್ರೀ ಚಂದ್ರಶೇಖರ್ ಹಾಗೂ ಇತರೆ ಬೆಂಬಲಿತ ಮುಖಂಡರು ಭಾಗವಹಿಸಿದ್ದರು. ಸನ್ಮಾನ್ಯ ಮುಖ್ಯಮಂತ್ರಿಗಳಿಗೆ ಸಾರಿಗೆ ನೌಕರರನ್ನು ಸರ್ಕಾರಿ ನೌಕರರಂತೆ ಏಳನೇ ವೇತನದ ಹಾಗೆ ಸರಿಸಮಾನ ವೇತನ ನೀಡಲು ಒತ್ತಾಯಿಸಿದ್ದಾರೆ. ಹಿಂಬಾಕಿ ಮೂವತ್ತೆಂಟು ತಿಂಗಳುಗಳ ಬಾಕಿ ಪಾವತಿಸಲು ಒತ್ತಾಯಿಸಿದ್ದಾರೆ. ಸುಮಾರು ವರ್ಷಗಳಿಂದ ಸಂಘಗಳ ಚುನಾವಣೆ ಆಗಿಲ್ಲ, ಆದ್ದರಿಂದ ಚುನಾವಣೆ ಮಾಡಿಸಲು ಒತ್ತಾಯಿಸಿದ್ದಾರೆ. ಸನ್ಮಾನ್ಯ ಮುಖ್ಯಮಂತ್ರಿಗಳು ಎರಡೂ ಸಂಘಟನೆಗಳೊಂದಿಗೆ ಮೀಟಿಂಗ್ ಮಾಡಿ ಅವರ ಬೇಡಿಕೆಗಳನ್ನು ಸಕಾರಾತ್ಮಕವಾಗಿ ಸ್ಪಂದಿಸಿರುತ್ತಾರೆಂದು ತಿಳಿಸಿರುತ್ತಾರೆ. ಈ ಬೇಡಿಕೆಗಳ ಮೇಲೆ ತೀರ್ಮಾನಿಸಲು ಎಲ್ಲ ಎಮ್ ಡಿ ಮತ್ತು ನಿಗಮದ ಅಧ್ಯಕ್ಷರುಗಳಲ್ಲಿ, ಸಾರಿಗೆ ಸಚಿವರಲ್ಲಿ ಮೀಟಿಂಗ್ ಮಾಡಿ ತದನಂತರ ಎಲ್ಲ ಸಂಘಟನೆಯೊಂದಿಗೆ ಮತ್ತೊಮ್ಮೆ ಸಭೆ ಮಾಡಿ ಸಾರಿಗೆ ನೌಕರರ ಬೇಡಿಕೆಗಳನ್ನು ಈಡೇರಿಸಲಾಗುವುದೆಂದು ಆಶ್ವಾಸನೆ ಕೊಟ್ಟಿರುತ್ತಾರೆ. ವಂದನೆಗಳು.